सहनाववतु सहनौ भुनक्तु सह वीर्यङ्करवावहै ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋಣ. ದೀರ್ಘ ಉಸಿರಾಟ, ಸಾವಕಾಶ ನಿಧಾನವಾಗಿ ಮಾಡ್ರಿ.
ಓಕೆ, ರಿಲ್ಯಾಕ್ಸ್ ಆಗಿ. ಉಸಿರಾಟವನ್ನೇ ಗಮನಿಸಿ. ನೋಡ್ರಿ, ಉಸಿರು ಕುಂಭಕ ಆಗಿರೋದನ್ನು ಗಮನಿಸಿ. ಮನಸ್ಸು ಉಸಿರಾಟದ ಜೊತೆಯಲ್ಲೇ ಇರಬೇಕು. ಓಕೆ, ಇದನ್ನು ಇನ್ನೊಂದು ರೌಂಡ್ ಮಾಡೋಣ ಅಂತ. ಸಾವಕಾಶವಾಗಿ ದೀರ್ಘ ಉಸಿರು ತಗೊಳ್ಳೋದು, ದೀರ್ಘವಾಗಿಯೇ ಬಿಡೋದು. ಕೈ ಮೇಲಿದ್ದಾಗ ಉಸಿರು ತಗೊಳ್ಳೋದು, ಕೈ ಕೆಳಗೆ ಬಂದಾಗ ಉಸಿರನ್ನು ಬಿಡೋದು. ಓಕೆ, ಪ್ರಾರಂಭ ಮಾಡೋಣ.
ರಿಲ್ಯಾಕ್ಸ್ ಆಗಿ ಮತ್ತೆ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಉಸಿರನ್ನ ಗಮನಿಸ್ತಾ ಹೋಗಿ. ಇಡೀ ದೇಹದಲ್ಲಿ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗಿದ್ದು ರಕ್ತ ಕಣಗಳು ಇಡೀ ದೇಹದಲ್ಲಿ ಸಂಚರಿಸ್ತಾ ಇರೋದು ಸ್ವಲ್ಪ ಅನುಭವಿಸ್ತಾ ಹೋಗಬೇಕು. Just experience the vibration in your body. ಉಸಿರನ್ನು ಗಮನಿಸಿ, ಉಸಿರು ಕುಂಭಕ ಆಗ್ತಾ ಇರೋದನ್ನು ಗಮನಿಸಿ. ಇನ್ನೊಂದು ರೌಂಡ್ ಮಾಡೋಣ ಅಂತ. ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಗತಿಯನ್ನು ಹೆಚ್ಚು ಮಾಡೋದು, ಇದಕ್ಕಿಂತ ಸ್ವಲ್ಪ ಹೆಚ್ಚು ಮಾಡೋದು.
ರಿಲ್ಯಾಕ್ಸ್ ಆಗಿ ನೋಡ್ರಿ, ಉಸಿರಾಟವನ್ನು ಗಮನಿಸಿ. ಮತ್ತೆ ಮನಸ್ಸು ಉಸಿರಾಟವನ್ನು ಬಿಟ್ಟು ಎಲ್ಲಿಯೂ ಹೋಗಬಾರ್ದು. ಉಸಿರಾಟವನ್ನೇ ಗಮನಿಸಿ. ಈ ರೀತಿ ದೀರ್ಘವಾಗಿ ಉಸಿರಾಟವನ್ನು ಮಾಡೋದ್ರಿಂದ ನಿಮ್ಮ ವೇಗಸ್ ನರ್ವ್ ಇದು ಸ್ಟಿಮ್ಯುಲೇಟ್ ಆಗ್ತದೆ, ಆ್ಯಕ್ಟಿವ್ ಆಗ್ತದೆ. ವೇಗಸ್ ನರ್ವ್ ಇದು ಮೆದುಳಿನಿಂದ ಪ್ರಾರಂಭವಾಗಿ ಕಿವಿ, ಕಣ್ಣು, ಮೂಗು, ಗಂಟಲು, ಎರಡು ಪುಪ್ಪಸಗಳು, ಹೃದಯ, ಹಾಗೆ ಕೆಳಗಡೆ ಲಿವರ್ಗೆ, ಸ್ಪ್ಲೀನು, ಸ್ಮಾಲ್ ಇಂಟೆಸ್ಟೈನ್, ಕೊನೆಯವರೆಗೆ ಲಾರ್ಜ್ ಇಂಟೆಸ್ಟೈನ್ವರೆಗೆ ಕನೆಕ್ಟ್ ಆಗ್ತದೆ. ವೇಗಸ್ ನರ್ವ್ ಆಕ್ಟಿವೇಟ್ ಆದರೆ ನಮ್ಮ ಇಡೀ ನರಮಂಡಲ ಆಕ್ಟಿವ್ ಆಗ್ತಾ ಹೋಗ್ತದೆ. ಇಡೀ ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ಆಗೋದ್ರಿಂದ ಈ ಕ್ಯಾಂಪ್ ನಾವು ಬ್ಲಡ್ ಪ್ರೆಷರ್ ನಾರ್ಮಲ್ ಮಾಡೋ ಸಲುವಾಗಿ ಮಾಡ್ತಾ ಇದ್ದೇವೆ. ಬ್ಲಡ್ ಪ್ರೆಷರ್ ನಾರ್ಮಲ್ ಆಗ್ತಾ ಹೋಗ್ತದೆ. ಬಹಳ ಮನಸ್ಸು ಕೊಟ್ಟು ಮಾಡಬೇಕು, ಲಕ್ಷ್ಯ ಯಾವ ಕಡೆ ಇರಬಾರ್ದು.
ಸ್ವಲ್ಪ ಒಂದೆರಡು ನಿಮಿಷ ರಿಲ್ಯಾಕ್ಸ್ ಆಗಿರಿ, ಕಣ್ಣು ಓಪನ್ ಮಾಡಿರಿ. ಈ ಇವತ್ತಿನ ಕ್ಯಾಂಪ್ ಒಳಗೆ ಒಂದು ಖುಷಿ ಸುದ್ದಿಯನ್ನು ಹೇಳ್ತೀನಿ. ಇವರಿಬ್ಬರು ಇವತ್ತು ಬ್ಲಡ್ ಟೆಸ್ಟ್ ಮಾಡಿಸಿದ್ದಾರೆ. ಒಂದು ವಾರ ಇಲ್ಲಿ ಕ್ಯಾಂಪ್ ಮಾಡಿದ್ರು. ಇವರಿಬ್ಬರದು ಬ್ಲಡ್ ಶುಗರ್ ಅಂದ್ರೆ ಅವ್ರದ್ದು ಮೇಡಮ್ ಅವ್ರದ್ದು, ಅವರು ಗೀತಾ ಕರ್ಪೂರ್ ಮಠ ಅಂತೇಳಿ, ಅವ್ರ ಬ್ಲಡ್ ಶುಗರ್ ಇವತ್ತು ನಾರ್ಮಲ್ ಬಂದಿದೆ. ಇವತ್ತು ಟೆಸ್ಟ್ ಮಾಡಿಸಿದಾಗ ಬ್ಲಡ್ ಶುಗರ್ ನಾರ್ಮಲ್ ಆಗಿದೆ ರೀ ಅವ್ರದ್ದು. ಎಲ್ಲಾರ್ದು ನಾರ್ಮಲ್ ಜನರದ್ದು ಎಷ್ಟು ಬರ್ತದೆ ಅಷ್ಟೇ ಶುಗರು ಬಂದಿದೆ. ಇವರು 4 ಗುಳಿಗೆ ತೊಗೋತಿದ್ರು ಎವ್ರಿ ಡೇ, 4 ಗುಳಿಗೆಯಿಂದ ಒಂದೇ ಗುಳಿಗೆಗೆ ಬಂದಾರ. ಅವ್ರದ್ದು ಸ್ವಲ್ಪ ಮಾರ್ಜಿನಲ್ಲಿ ಹೆಚ್ಚದ, ಆಲ್ಮೋಸ್ಟ್ ನಾರ್ಮಲಿಗೆ ಬಂದ. This is the magic of yoga. ಯಾರ್ದು ನಂದು ಅಥವಾ ನಿಮ್ಮದು ಅಲ್ಲ, ಮ್ಯಾಜಿಕ್ ಆಫ್ ಯೋಗ, ಯೋಗದ ಇದು ಪ್ರಭಾವ ರೀ. ಆಮೇಲೆ ಅವರು ಬಹಳಷ್ಟು ಸಿನ್ಸಿಯರ್ ಆಗಿ ಮಾಡಿದ್ದಕ್ಕೆ ಇದು ಕಾಂಟ್ರಿಬ್ಯೂಷನ್ ಅವ್ರದ್ದು ಅದ, ನಂದೊಬ್ಬೊಂದೇ ಇಲ್ಲ. ನಾ ಹೇಳ್ಕೊಟ್ಟಿನಿ, ಬಟ್ ಮಾಡೋದು ಹೇಳ್ರಿ. ಸ್ಟ್ರಿಕ್ಟಾಗಿ ಮಾಡಿದ್ದು ಇವತ್ತು ನಾರ್ಮಲ್ ಆಗಿದೆ ಅವ್ರದ್ದು. ಇನ್ನು ಬಹುಶಃ ಇದೇ ರೀತಿ ಅವ್ರು ಮಾಡಿದ್ರೆ ಬ್ಲಡ್ ಪ್ರೆಷರ್ ಸಹಿತ ಅವ್ರದ್ದು ನಾರ್ಮಲ್ ಆಗ್ತದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇದು ನಾವು ಮಾಡ್ತಾ ಇರೋದು ಇದು ಬ್ಲಡ್ ಪ್ರೆಷರ್ ಸಲುವಾಗಿ ಕ್ಯಾಂಪ್. ಬ್ಲಡ್ ಪ್ರೆಷರ್ ನಾರ್ಮಲ್ ಆಗೋದು ಓನ್ಲಿ ಪ್ರಾಣಾಯಾಮದಿಂದ. ಮಾರ್ನಿಂಗ್ ನಾವು ಯೋಗ ಮಾಡ್ತೇವೆ, ಆಸನಗಳನ್ನು ಮಾಡ್ತೇವೆ, ಅದು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗ್ತದೆ. ಬಟ್ ಮ್ಯಾಕ್ಸಿಮಮ್ ಹೆಲ್ಪ್ ಆಗೋದು ಬ್ಲಡ್ ಪ್ರೆಷರ್ ಸಲುವಾಗಿ ಪ್ರಾಣಾಯಾಮ ಹೆಚ್ಚಾಗ್ತದೆ. ಹಾಗೂ ಮೆಡಿಟೇಷನ್, ಧ್ಯಾನ, ಇವೆರಡನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಯಾವ ಫ್ರೀಕ್ವೆನ್ಸಿ ಮ್ಯೂಸಿಕ್ಕಲ್ಲಿ, ಸೌಂಡ್ನಲ್ಲಿ ನಾವು ಮೆಡಿಟೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಅದನ್ನು ಈಗಾಗಲೇ ತಮಗೆಲ್ಲ ಅದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೀನಿ ನಾನು. ಹ್ಯಾಪಿ ಹಾರ್ಮೋನ್ಸ್ ಎಲ್ಲಿ ರಿಲೀಸ್ ಆಗ್ತವೆ, 5 to 8 ಹರ್ಟ್ಸಲ್ಲಿ ಫ್ರೀಕ್ವೆನ್ಸಿಯಲ್ಲಿ ಅದು ನಮ್ಮ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗಿ ಸ್ಟ್ರೆಸ್ಸು ಗಿಸ್ಸು ಎಲ್ಲ ಅದರಿಂದ ದೂರ ಆಗ್ತದೆ ಅನ್ನೋದು, ಹೌದಿಲ್ಲ ರೀ? ಈಗ ಒಂದೆರಡು ಬೇರೆ ರೀತಿಯ ಪ್ರಾಣಾಯಾಮನ ಮಾಡೋಣ. ಅಂದ್ರೆ ನಾವು ಆಕ್ಸಿಜನನ್ನು ಒಂದು ಪಟ್ಟು ತೊಗೊಂಡ್ರೆ 2 ಪಟ್ಟು ಬಿಡೋದು, ಉಸಿರನ್ನು ಒಂದು ಪಟ್ಟು ತಗೊಳ್ಳೋದು, 1:2, ಬಿಡುವಾಗ 2 ಪಟ್ಟು ಬಿಡೋದು. ಏನಾಗ್ತದೆ ಇದರಿಂದ? ಇಂಗಾಲದ ಡೈಆಕ್ಸೈಡ್ ದೇಹದೊಳಗೆ ಇತ್ತಂದ್ರೆ, ಬಹಳ ಹೊತ್ತಿದ್ರೆ ಅದು ಈ ಆಕ್ಸಿಜನ್ ಹೊತ್ಕೊಂಡಂಥ ನಮ್ಮ ರಕ್ತ ಕಣಗಳು ಎಲ್ಲ ಟಿಶ್ಯೂಸ್ಗೆ ಅಂದರೆ ಆಕ್ಸಿಜನನ್ನು ಡೆಲಿವರಿ ಮಾಡ್ಲಿಕ್ಕೆ ಸಹಾಯ ಆಗ್ತದೆ ರೀ. ಆ್ಯಕ್ಚುಲಿ ಇಂಗಾಲದ ಡೈಆಕ್ಸೈಡೇ ಅದಕ್ಕೆ ಸಹಾಯ ಮಾಡ್ತದೆ. ಅದರ ಸಲುವಾಗಿ ನಾವು ಆ ಪ್ರಾಕ್ಟೀಸ್ ಮಾಡೋಣ. ನಾ ಕೌಂಟ್ ಮಾಡ್ತೀನಿ. ನಾವು ಇದುವರೆಗೆ 5 ಕೌಂಟು ಉಸಿರನ್ನು ತಗೊಳ್ತೇವೆ, 10 ಕೌಂಟ್ ಬಿಡ್ತೇವೆ. ಅಷ್ಟು ಕೆಪಾಸಿಟಿ ಇಲ್ಲಿ ಬರುವಂಥವ್ರಿಗೆ ಎಲ್ಲರಿಗೆ ಅದ. ಓಕೆ, ಎಲ್ಲರೂ ಆರಾಮಾಗಿ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ.
ಮನಸ್ಸಿನ ಏಕಾಗ್ರತೆ ಬಹಳ ಮುಖ್ಯ. ನಾ 5 ಕೌಂಟ್ಸ್ ಎಣಿಸ್ತೀನಿ, ಉಸಿರನ್ನು ತಗೊಳ್ಳೋದು. 10 ಕೌಂಟ್ಸ್ ಎಣಿಸ್ತೀನಿ, ಉಸಿರನ್ನು ಬಿಡೋದು. ಆರಾಮಾಗಿ ಕೂತ್ಕೊಳ್ಳಿ, ನಾರ್ಮಲ್ ಬ್ರೀದಿಂಗ್ ಇರಲಿ. ಉಸಿರಾಟವನ್ನು ತಗೊಳ್ಳೋಕ್ಕೆ ಪ್ರಾರಂಭ ಮಾಡೋಣ. 1 2 3 4 5, exhale. 9 8 7 6 5 4 3 2 1. Inhale. 2 3 4 5, exhale. 9 8 7 6 5 4 3 2 1. Inhale. 2 3 4 5, exhale. 9 8 7 6 5 4 3 2 1. Inhale. 2 3 4 5, exhale. 9 8 7 6 5 4 3 2 1. Inhale. 2 3 4 5, exhale. 9 8 7 6 5 4 3 2 and 1. Relax ಆಗಿ ಆರಾಮಾಗಿ ಕೂತ್ಕೊಳ್ಳಿ. ಸಹಜವಾಗಿ ಉಸಿರಾಟ ಮಾಡಿ, ಬೆನ್ನು ನೇರವಾಗಿರಲಿ, ಸಹಜವಾಗಿರಲಿ ಉಸಿರಾಟ. ಉಸಿರಾಟವನ್ನು ಗಮನಿಸಬೇಕು. ಉಸಿರು ಒಳಗೆ ಹೊರಗೆ ಗಮನಿಸ್ತಾ ಕೂತ್ಕೊಳ್ಳಿ. ಇದನ್ನು ಇನ್ನೊಂದು ರೀತಿ ಮಾಡ್ಬೋದು. ಉಸಿರನ್ನು ತಗೊಂಡು ಬಿಡ್ತಾ ಹೋಗ್ರಿ. ಇದನ್ನು ಇನ್ನೊಂದು ರೀತಿ ಸ್ಟ್ರಾ ಬ್ರೀದಿಂಗ್ ಅಂತೀವಿ ನಾವು. ಸ್ಟ್ರಾ ಗೊತ್ತದಲ್ಲ ನೀವು, ಜ್ಯೂಸ್ ಕುಡಿತಿರಲ್ಲ, ಸ್ಟ್ರಾ ಬ್ರೀದಿಂಗ್. ಉಸಿರು ತಗೊಳ್ತೀರಿ ದೀರ್ಘವಾಗಿ, ಸ್ಟ್ರಾ ಹೇಗೆ ಹಿಡಿತಿರಲ್ಲ ಬಾಯೊಳಗೆ, ಆ ರೀತಿ ತುಟಿ ಮಾಡೋದು.
ಮತ್ತೆ ನಿಧಾನವಾಗಿ ಉಸಿರನ್ನು ತಗೊಳ್ಳೋದು. ಒಂದು ಲಕ್ಷ್ಯ ಇಡಬೇಕು, ಏನು ಬಿಟ್ಟ ನಂತರ ಹೀಗೆ ಒಮ್ಮೆ ಉಸಿರು ತಗೊಳ್ಳೋ ಹಾಗಿಲ್ಲ, ನಿಧಾನವಾಗಿಯೇ ಉಸಿರು ತಗೊಳ್ಳೋದು. ಆ ರೀತಿ ಆಗೋವರೆಗೆ ಬಿಡೋದಿಲ್ಲ. ಸೊ ಆಟೋಮೆಟಿಕ್ಲಿ ಉಸಿರು 2 ಪಟ್ಟು ಹೊರಗಡೆ ಹೋಗ್ತದೆ. 2 ಟೈಮ್ಸ್ ತೊಗೊಂಡ್ಬಿಡ್ತೀರಿ ಆಟೋಮೆಟಿಕ್ಲಿ. ಯಾಕಂದರೆ ಬಿಡುವಂಥದ್ದು ಮೂಗಿನಿಂದ ಬಿಡುವಾಗ ಕಂಟ್ರೋಲ್ ಮಾಡಬೇಕಾಗ್ತದೆ ಬ್ರೆತ್ತನ್ನು. ಈಗ ಆಟೋಮೆಟಿಕ್ಲಿ ಕಂಟ್ರೋಲ್ ಆಗ್ತದೆ. ಹೌದಾ? ಅರ್ಥ ಆಯ್ತು ರೀ ಎಲ್ಲರಿಗೂ? ಅರ್ಥ ಆಗ್ಯದ? ಇದಕ್ಕೆ ಸ್ಟ್ರಾ ಬ್ರೀದಿಂಗ್. ಉಸಿರನ್ನು ತಗೊಳ್ಳೋದು, ತಗೊಂಡ ನಂತರ ಬಿಡುವಾಗ ಸಾವಕಾಶವಾಗಿ ಸಾವಕಾಶವಾಗಿ ಬಿಡ್ತಾ ಹೋಗೋದು. ಮಾಡೋಣ. ಕೌಂಟ್ಸ್ ಏನು ನಿಮ್ಗೆ ಆಗೇ ಬಿಡ್ತದೆ, ಡಬಲ್ ಆಗೇ ಬಿಡ್ತದೆ. ನೀವು ನೋಡ್ಕೊಡ್ರಿ, ಸ್ವಲ್ಪ ಇದನ್ನು ಮಾಡಿರಿ. ಓಕೆ, ಉಸಿರು ತಗೊಳ್ಳೋಣ. ಈಗ ತಗೊಳ್ಳೋಣ, ದೀರ್ಘವಾಗಿ ಉಸಿರು ತಗೊಳ್ಳೋದು. ನೀವು ಎಷ್ಟು ಟೈಮ್ ತೊಗೊಂಡಿರ್ತೀರಿ ಮನಸ್ಸಿನಾಗ ಕೌಂಟ್ ಮಾಡಿರಿ. 2 ಪಟ್ಟು ಉಸಿರನ್ನು ಬಿಡೋದು, 1:2. ನಿಧಾನವಾಗಿ ಈ ಸ್ಟ್ರಾದಷ್ಟೇ ತೂತಿರ್ಬೇಕು ಬಾಯಿಯೊಳಗೆ. ಅಷ್ಟೇ ನಿಧಾನವಾಗಿ ಉಸಿರು ಹೊರಗೆ ಹೋಗ್ಬೇಕು, ಸಾವಕಾಶ ಹೋಗ್ಬೇಕು. ಎಲ್ಲಿವರೆಗೆ ನಿಮ್ಗೆ ಸಾಧ್ಯ ಆಗುವವರೆಗೆ ಬಿಡ್ರಿ. ಮತ್ತೆ ಸಾವಕಾಶವಾಗಿ ಉಸಿರನ್ನು ತಗೊಳ್ಳೋದು, ತೊಂದರೆ ಮಾಡ್ಕೊಳ್ಳೋದಿಲ್ಲ. ನೋಡ್ರಿ, ಉಸಿರನ್ನು ತಗೊಳ್ಳಿ.